Hello friends, welcome back to my channel. ಇವತ್ತು ಗೌರಿ ಹಬ್ಬ, ಗೌರಿ ಗಣೇಶ ಹಬ್ಬದ ದಿನ ನನ್ನ ದಿನಚರಿ ಹೇಗಿತ್ತು ಅನ್ನೋದನ್ನು ನಾನು ಈ ವಿಡಿಯೋ ಮುಖಾಂತರ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಒಂದು ಹುಡುಗಿ ಬ್ಲೌಸ್ ಕೊಟ್ಟಿತ್ತು ಫ್ರೆಂಡ್ಸ್, ಹಬ್ಬಕ್ಕೆ ಹಾಕೊಂಡು ಹೋಗ್ಬೇಕು ಅಕ್ಕ, ಪ್ಲೀಸ್ ಹೊಲ್ಕೊಡಿ ಹೊಲ್ಕೊಡಿ ಅಂತ. ನಾನು ಕೆಲಸ ಅಂತ ಅಂದ್ಬಿಟ್ಟು ಹೊಲ್ಕೊಡೋದಿಲ್ಲ ಅಂತ ಹೇಳಿದ್ದೆ. ಆದರೂ ಫೋರ್ಸ್ ಮಾಡ್ತು ಅಂದ್ಬಿಟ್ಟು ನಮ್ಮಮ್ಮ ಆಯಿತು ಹೋಗಿ ಹೊಲ್ಕೊಡು, ನೈಟ್ ಆದರೂ ಕೂತ್ಕೊಂಡು ಹೊಲ್ಕೊಡ್ಬೋದಲ್ಲ ಅಂತ ಅಂದ್ಬಿಟ್ಟು ಹೇಳಿದರು. ಅದರಿಂದ ನೈಟ್ ಕೂತ್ಕೊಂಡು ಸ್ಟಿಚ್ ಮಾಡಿದ್ದೆ. ಅದನ್ನು ಮಾರನೇ ದಿನಕ್ಕೆ ಹುಕ್ ಹಾಕಿದೆ. ಗೌರಿ ಹಬ್ಬದ ದಿನ ಮೆಣಸಿನ್ಕಾಯಿ ಸಸಿ ನೆಡೋಕ್ಕೆ ಅಂತ ಅಂದ್ಬಿಟ್ಟು ಹೊಲ್ದತ್ರ ಹೊರಟಿದ್ರು. ಮೆಣಸಿನ್ಕಾಯಿ ಸಸಿ ನೆಡೋಕ್ಕೆ ಹೋದಾಗ ಗಡಿ ಬಿಡಿಲಿ ಅಡುಗೆ ಮಾಡೋದು, ಪೂಜೆ ಮಾಡೋದು, ಸ್ನಾನ ಇದೆಲ್ಲ ಬೇಡ ಅಂತ ಅಂದ್ಬಿಟ್ಟು ಸಂಜೆ ಪೂಜೆ ಇಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅವ್ರಿಗೆ ಅಡುಗೆ ಮಾಡಿ ಒಂದು ಜಮೀನು ಹತ್ರ ಎಲ್ಲ ಊಟ ಕಳಿಸಿ ಆಮೇಲಿಂದ ಮನೆಯೆಲ್ಲನೂ ಕ್ಲೀನ್ ಮಾಡಿ ಸಂಜೆ ಪೂಜೆಗೆ ರೆಡಿ ಮಾಡ್ತಾಯಿದ್ದೀನಿ. ಇವತ್ತು ಗೌರಿ ಹಬ್ಬ ಆಗಿರೋದ್ರಿಂದ ನನ್ನ ತಂಗಿರೆಲ್ಲರೂ ಬರ್ತಾರೆ. ಸೊ ಬನ್ನಿ, ಏನೇನೆಲ್ಲ ಅಡುಗೆ ಮಾಡಿದೆ ಅಂತ ಅಂದ್ಬಿಟ್ಟು ಹೇಳ್ಕೊಡ್ತೀನಿ. ನಾನು ಮಕ್ಕಳು ಚಿಕ್ಕ ತಂಗಿ ಮಕ್ಕಳು ಚಿಕ್ಕವರಾಗಿರೋದ್ರಿಂದ ದೊಡ್ಡ ದೊಡ್ಡ ರಂಗೋಲಿ ಹಾಕಿ ಹಾಕಿ ಬಣ್ಣ ಹಚ್ಚಿದ್ರೆ ಎಲ್ಲನೂ ತುಳಿದು ಗಜಿಬಿಜಿ ಮಾಡ್ತಾರೆ ಅನ್ನೋ ಕಾರಣಕ್ಕೆ ಒಂದು ಪುಟ್ಟ ರಂಗೋಲಿ ಹಾಕಿ ಸುಮ್ಮನೆ ಅದಕ್ಕೆ ಸಿಂಪಲ್ಲಾಗಿ ಒಂದು ಬಣ್ಣನ ಹಾಕಿದ್ದೀನಿ. ಗೌರಿ ಹಬ್ಬದ ಬಾಗಿನ ಕೊಡೋಕ್ಕೆ ಅಂತ ಹೋದಾಗ ನನ್ನ ತಂಗಿ ನನಗೆ ಅಂತ ಒಂದು ಡ್ರೆಸ್ ಡ್ರೆಸ್ ತೆಗೆದಿಟ್ಟಿದ್ಲು. ಬೇರೆಯವ್ರ ಬಟ್ಟೆ ಎಲ್ಲ ಹೊಲಿತೀವಿ ಫ್ರೆಂಡ್ಸ್, ನಮ್ಮ ಬಟ್ಟೆ ನಾವೇ ಹೊಲ್ಕೊಳ್ಳಲ್ಲ. ನಾನು ಸ್ಟಿಚ್ ಮಾಡಿರಲಿಲ್ಲ, ಡ್ರೆಸ್ನ ಆಲ್ಟ್ರೇಷನ್ ಮಾಡಿರಲಿಲ್ಲ. ಸೊ ಒಂದಿನ ಎರಡು ದಿನದ ಮಟ್ಕಲ್ವ ಎಲ್ಲಿ ಹೋಗ್ತೀವಿ ಅಂತ ಅಂದ್ಬಿಟ್ಟು ಡ್ರೆಸ್ನ ಆಲ್ಟ್ರೇಷನ್ ಮಾಡಲಿಲ್ಲ. ಸ್ನಾನ ಮಾಡ್ಕೊಂಡು ಅದೇ ಡ್ರೆಸ್ನ ಹಾಕ್ಕೊಂಡೆ. ಸ್ನಾನ ಮಾಡ್ಕೊಂಡು ಬರ್ತಿದ್ದಂಗೆ ಫೋನ್ ಮಾಡಿದ್ರು, ಮೆಣಸಿನ್ಕಾಯಿ ಸಸಿ ಸಾಲಿಲ್ಲ, ಮತ್ತು ಪುನಃ ಕಿತ್ಕೊಳ್ಳಿ ಒಂದು ಸ್ವಲ್ಪ ಪಟದಲ್ಲಿ ಅಂತ ಅಂದ್ಬಿಟ್ಟು. ಮತ್ತು ನಾನು ನನ್ನ ಮಗ ಇಬ್ಬರು ಸೇರಿ ಸ್ವಲ್ಪ ಸಸಿಗಳನ್ನ ಕಿತ್ಕೊಂಡ್ವಿ. ತಂಗಿ ಬರೋಷ್ಟರೊಳಗೆ ಪೂಜೆಗೆ ರೆಡಿ ಮಾಡ್ತಾ ಮಾಡ್ತಾ ಮತ್ತು ಒಬ್ಬಟ್ಟು ಮಾಡೋಣ ಅಂತ ಅಂದ್ಬಿಟ್ಟು ಕಡಲೆಬೇಳೆನ ಬೇಯಿಸೋಕ್ಕಿಟ್ಟಿದ್ದೀನಿ. ಮತ್ತು ಮೈದಾ ಹಿಟ್ಟನ್ನು ಬೇಗ ಕಲಸಿಟ್ರೆ ಅದು ಚೆನ್ನಾಗಿ ಅಳ್ಕೊಳ್ಳುತ್ತೆ ಹಿಟ್ಟು, ಒಬ್ಬಟ್ಟು ಚೆನ್ನಾಗಿ ಬರುತ್ತೆ ಅಂತ ಅಂದ್ಬಿಟ್ಟು ಎಲ್ಲನೂ ಒಬ್ಬಟ್ಟಿಗೆ ರೆಡಿ ಮಾಡಿದೆ. ನನ್ನ ಜೊತೆ ಓಡಾಡ್ತಾ ಇರೋ ಈ ಪಿಳ್ಳೆ ಯಾರಪ್ಪ ಅಂತ ಅನ್ಕೋತಾ ಇರ್ಬೋದು ನೀವು. ಅವಳು ನನ್ನ ಕೊನೆ ತಂಗಿ ಮಗಳು, ಹಿರಿಯೋಳು ಅವಳು. ಬಾಗಿನ ಕೊಡೋಕೆ ಹೋಗಿದ್ನಲ್ಲ ಅವತ್ತೇ ಬಂದು, ಅವತ್ತು ಹಿಂದಿನ ದಿನವೇ ಬಂದಿದ್ಲು, ಹಬ್ಬದ ಹಿಂದಿನ ದಿನ. ಸೊ ಅವಳು ಆ ಥರ ಜೊತೇಲಿ ಓಡಾಡ್ತಾ ಇದ್ದಾಳೆ. ನಾವು ಹೆಣ್ಮಕ್ಳುಗಳಿಗೆ ಬಾಗಿನ ತಗೊಂಡೋಗಿ ಕೊಡೋಕ್ಕೆ ಅಣ್ಣ ತಮ್ಮ ಅಂತ ಯಾರೂ ಇಲ್ಲ ನಮಗೆ. ನಾನೇ ಹೋಗಿ ತಂಗಿರಿಗೆ ಕೊಟ್ಬಿಟ್ಟು ಬರೋದೇ ಯಾವಾಗ್ಲೂ. ಅಣ್ಣ ತಮ್ಮ ಇದ್ರು ಇರೋರು ಕೂಡ ತಂದ್ಕೊಡಲ್ಲ ಫ್ರೆಂಡ್ಸ್. ಅದು ವರ್ಷಕ್ಕೊಂದ್ಸಲ ಬರೋ ಗೌರಿ ಹಬ್ಬ, ಅದಕ್ಕೂ ಕೂಡ ತಂದ್ಕೊಡೋಕ್ಕೆ ಹಿಂದೆ ಮುಂದೆ ನೋಡ್ತಾರೆ ಇರೋರು. ಸೊ ಕಡಲೆಬೇಳೆ ಬೆಂದಿದೆ. ಕಡಲೆಬೇಳೆಲಿ ಸ್ವಲ್ಪ ನೀರನ್ನ ಬಸಿದ್ಬಿಟ್ಟು ಬೆಲ್ಲ ಹಾಕ್ಕೊಂಡು, ಎಷ್ಟು ಅಳತೆ ಕಡಲೆಬೇಳೆ ಹಾಕೊಂಡಿರ್ತೀವಿ ಅಷ್ಟು ರುಚಿಗೆ ಬೆಲ್ಲ ಹಾಕ್ಕೊಂಡು ರುಬ್ಕೋಬೇಕು. ನಾವು ಒಬ್ಬಟ್ಟು ಕಾಳು ಮಾಡಿಸ್ತಾ ಇದೆ. ಅಷ್ಟೊತ್ತಿಗೆ ನನ್ನ ಚಿಕ್ಕ ತಂಗಿ ಬಂದು, ಅವಳು ಬರುವಾಗ ವಡೆ ಮಾಡಿದ್ರು ಅಂದ್ಬಿಟ್ಟು ತಂದಿದ್ಲು. ಅದನ್ನು ಟೀ ಜೊತೆ ಹಾಗೆ ತಿಂದ್ಕೊಂಡು ಒಬ್ಬಟ್ಟು ಕಾಳು ಆಡಿಸ್ತಾ ಇದೆ. ನಮಗೆಲ್ಲ ನೀನು ಗೌರಿ ಹಬ್ಬದ ದಿನ ಬಾಗಿನ ತಂದು ಕೊಡ್ತೀಯ, ನಿನಗೆ ತಂದು ಕೊಡೋರು ಯಾರೂ ಇಲ್ಲ ಅಂತ ಅಂದ್ಬಿಟ್ಟು ಅವಳು ಕೂಡ ನನಗೆ ಬಾಗಿನ ತಂದುಕೊಟ್ಲು. ಖುಷಿ ಆಯಿತು.
ಸ್ವೀಟ್ ಬೇಕಾ? ಸ್ವೀಟು
ಅಂಗಡಿಯವ್ರು ಸ್ವೀಟ್ ಕೊಟ್ರೆ ಇವೆಣ್ಣು ಇಸ್ಕೋಬಾರ್ದ? ನೀನ್ ಇಸ್ಕೊಂತ ನನ್ ಕೈ ತಳ್ತದೆ.
ಕಿಸಿ ಕೊಟ್ಬಿಡು ಮತ್ತೆ ಒಂದು ಕಿಸಿ ಕೊಡು ಒಂದ.
ದೇವಸ್ಥಾನ ಬರ್ತಿದ್ದ ಹಾಲ್ ಬಸ್ಬೇಕು ಒಳ್ಳೆ ಚೆನ್ನಾಗಿರ್ತೈತಿ ಬೋಣೆ ಸ್ವೀಟು.
ಊಟ ಆಯ್ತು ಈಗ
ಆಮೇಲೆ ಸರಿ.
ಅದು ಏನು ಬೇಡವಾ ಲ ಬೇಬಿ ಟ್ಯಾಂಪಿಶಿ ಚೀತಂದವಳೆ ಕಗೆ.
ಏ ಊರ್ನಾಗ ನೀನೆ ತಿನ್ಕತೀರಿ.
ಇವ್ರು ಬಂದು ನಮ್ಮ ಅಮ್ಮನ ಚಿಕ್ಕಮ್ಮನ ಮಗ. ನಮ್ಮ ಮಾಮ ತೀರ್ಕೊಂಡ್ಮೇಲೆ ಇವರು ನಮ್ಮಮ್ಮಂಗೆ ಬಾಗ್ನ ಕೊಡೋಕೆ ಶುರು ಮಾಡಿಕೊಂಡ್ರು. ಅಷ್ಟೊತ್ತಿಗೆ ಸಂಜೆ ಆಗಿತ್ತು. ಹೊಸ್ಲು ಪೂಜೆ, ದೇವ್ರ ಪೂಜೆ ಎಲ್ಲನೂ ಮುಗಿಸಿ ಕೂತಿದ್ದೋ. ಅಷ್ಟೊತ್ತಿಗೆ ನನ್ನ ದೊಡ್ಡ ತಂಗಿ ಮತ್ತು ಅವ್ರ ಯಜಮಾನ್ರು ಬಂದರು. ಒಬ್ಬಿಟ್ಟು ಮಾಡಿ, ಒಬ್ಬಿಟ್ಟು ಕಾಳು ಸಾಂಬಾರು ಮಾಡಿ, ಅನ್ನ ಮಾಡಿ, ಮತ್ತು ಅದಕ್ಕೆ ಸೈಡ್ಸ್ಗೆ ಅಂತ ಅಂದ್ಬಿಟ್ಟು ಆಲೂಗೆಡ್ಡೆ ಪಲ್ಯ ಮಾಡಿಕೊಂಡು ಎಲ್ಲರದ್ದು ಊಟ ಮುಗೀತು.
ಅಯ್ಯೋ ಕತೆ.
ಹಬ್ಬ ಹರಿದಿನಗಳಲ್ಲಿ ಎಲ್ಲ ಅಕ್ಕ ತಂಗಿಯರು ಕೂಡ ಈ ಥರ ಒಟ್ಟಿಗೆ ಸೇರಿಕೊಂಡು ಅಡುಗೆ ಮಾಡಿಕೊಂಡು ತಿಂದ್ಕೊಂಡು ಖುಷಿಯಿಂದ ಮಾತಾಡ್ಕೊಂಡಿದ್ರೆ ಅದೇ ಒಂಥರ ಖುಷಿ. ಅದರಲ್ಲೂ ವಾರಾನ್ಗಟ್ಟಲೆ ಮಕ್ಕಳು ಇದ್ದು ಮತ್ತೆ ಊರಿಗೆ ಹೋದಾಗ ಒಂದು ಸ್ವಲ್ಪ ಬಿಕ್ಕು ಅನಿಸುತ್ತೆ ಮನೆಯೆಲ್ಲ. ಆಮೇಲೆ ಮಾಮೂಲಿ ಅವರು ಸ್ಕೂಲ್ಗೆಲ್ಲ ಸೇರಿಸಿದ್ರಲ್ವ, ಹೋಗಲೇಬೇಕು, ಇರ್ಸ್ಕೊಳಕ್ಕಾಗಲ್ಲ ಅವ್ರನ್ನ. ಮತ್ತು ಗಣೇಶನ ಹಬ್ಬದ ದಿನ ಮಾರನೇ ಎದ್ದು ಮನೆಯೆಲ್ಲನೂ ಕ್ಲೀನ್ ಮಾಡಿ, ಇವತ್ತು ಬೆಳಗ್ಗೆನೇ ಕಡುಬು ಕಡುಬಿಟ್ಟು ಮತ್ತು ಕಾಯಲ್ಲಿ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲನೂ ರೆಡಿ ಮಾಡಿಕೊಂಡು, ನಮ್ಮನೆಯವರು ಹೊಲ್ದ ಹತ್ರ ಹೋಗಿದ್ದು ಬರೋಣ, ಆಮೇಲಿಂದ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದರು ಫ್ರೆಂಡ್ಸ್. ಆದರೆ ಟೈಮೇ ಇರಲಿಲ್ಲ ಅಂತ ಕರ್ಕೊಂಡು ಹೋಗಲಿಲ್ಲ. ನಾವಿಲ್ಲಿ ಬಿಳಿ ಹಿಟ್ಟಿಗೆ ಫಸ್ಟು ತೊಳೆದು ನೆರಳಲ್ಲಿ ಒಣಸಿರೋಂಥ ಅಕ್ಕಿನ ನುಚ್ಚು ಬಿಡಿಸ್ಬಿಟ್ಟು ಅದರಿಂದ ಫಸ್ಟು ಕದ್ರಕೋಬೇಕು ನೀರಿಗೆ. ಅದು ಕದ್ರಕೊಂಡಾದ್ಮೇಲೆ ಕುದಿ ಬರುತ್ತಲ್ಲ, ಕುದಿ ಬಂದಮೇಲೆ ಸೋಸ್ರಾಗಿ ಹಿಟ್ಟನ್ನು ಹಾಕಬೇಕು. ಸೋಸ್ರಾಗಿ ಯಾವ ಥರ ಮಾಡ್ಕೊಂಡಿದ್ದು ಅಂದರೆ, ಹಬ್ಬ ಒಂದು ನಾಲ್ಕು ದಿನ ಮುಂಚೆಯೇ ರಾಗಿನ ಈ ಥರ ಒಳ್ಕಲ್ಲಾಗ ಹಾಕ್ಕೊಂಡು ಕುಟ್ಕೋಬೇಕು. ಆ ಕುಟ್ಟಿದಾಗ ಅದು ಸಿಪ್ಪೆ ಎಲ್ಲ ಬಿಟ್ಕೊಳ್ಳುತ್ತೆ. ಸಿಪ್ಪೆ, ಧೂಳು, ಕಸ ಏನಿರುತ್ತೆ ಅದೆಲ್ಲ ಬಿಟ್ಕೊಳ್ಳುತ್ತೆ. ಆ ಬಿಟ್ಕೊಂಡಾಗ ಅದನ್ನು ನೀರಲ್ಲಿ ಕ್ಲೀನಾಗಿ ತೊಳ್ಕೊಬೇಕು. ತೊಳೆದಾಗ ನೀರು ಯಾವ ಥರ ಗಲೀಜಿರುತ್ತೆ ಮತ್ತು ತೊಳಿತಾ ತೊಳಿತಾ ನೀರು ಯಾವ ಥರ ಕ್ಲೀನಾಗುತ್ತೆ ಅಂತ ನೀವಿಲ್ಲಿ ನೋಡ್ಬೋದು. ಈ ಥರ ಕ್ಲೀನ್ ಮಾಡಿದ್ದಾದಮೇಲೆ ಅದನ್ನು ಬಟ್ಟೆ ಹಾಕಿ ಸೋರಾಕಿಬಿಟ್ಟು ಒಂದು ನೈಟು ಫುಲ್ ಬಿಡಬೇಕು ಫ್ರೆಂಡ್ಸ್. ಅದು ಬಿಟ್ಟಾಗ ರಾಗಿ ಮೊಳಕೆ ಬರುತ್ತೆ. ಆ ಮೊಳಕೆ ಬಂದಾದಮೇಲೆ ರಾಗಿ ಬಿಸಿಲಲ್ಲಿ ಒಣಗಿಸಿ ಅದನ್ನು ಸ್ವಲ್ಪ ದಪ್ಪ ದಪ್ಪನಾಗಿ ಮಿಲ್ಲಿಗೆ ಹಾಕ್ಕೊಂಡು ಬಡಿಸ್ಕೊಂಡು ಬಂದು ಸೀರೆ ಆಗಲಿ ಅಥವಾ ಯಾವ್ದಾದ್ರು ಒಂದು ತೆಳು ಬಟ್ಟೆನ ಈ ಥರ ಬೌಸಿ ಕಟ್ಕೊಂಡು ಹಸಿಟ್ಟನ್ನ ಅದ್ರ ಮೇಲ್ಗಡೆ ಹಾಕ್ಕೊಂಡು ಈ ಥರ ಉಜ್ಕೋಬೇಕು. ಅದು ಮೇಲ್ಗಡೆ ತರಿ ತರಿ ಉಳ್ಕೊಳ್ಳುತ್ತೆ, ಮತ್ತು ಒಳಗಡೆ ಬೋಸಿ ಒಳಗಡೆ ಕುಟ್ಟೆ ಥರ ಹಸಿಟ್ಟು ಬೀಳುತ್ತೆ. ಅದನ್ನೇ ಇಲ್ಲಿ ಹುಯ್ಕೊಂಡು ತಿರುಗಬೇಕಾಗಿರೋಂಥದ್ದು. ನಾನಿಲ್ಲಿ ಎಳ್ಳು ಹುಡಿಗೆ ಅಂತ ಅಂದ್ಬಿಟ್ಟು ಎಳ್ಳನ್ನು ಹುರಿದು ಇಟ್ಟಿದ್ದೀನಿ.
ಜೋರಾಗಿ ಹೇಳು. ಏನ್ಲಾ ಅದು? ಬಾಯಿ.
ಇದು ಬೆಂದಾಗಿದೆ, ನಾನು ಮುದ್ದೆನ ತೆಗೆದಿಟ್ಟಿದ್ದೀನಿ ಆವಾಗಲೇ. ಮತ್ತು ಎಳ್ಳುಡಿ ಮಾಡ್ಕೊಳ್ಳೋಕ್ಕೆ ಜಾರ್ಗೆ ಫಸ್ಟು ನಾನು ಹುರಿದಿರೋ ಅಂಥ ಎಳ್ಳನ್ನು ಹಾಕ್ಕೊಂಡು ಪುಡಿ ಮಾಡಿಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಬೆಲ್ಲನ ಪುಡಿ ಮಾಡಿ ಹಾಕ್ಕೊಂಡು ಎಳ್ಳು ಪುಡಿನ ರೆಡಿ ಮಾಡಿಕೊಂಡೆ. ಅದು ಅಷ್ಟೇ ಫ್ರೆಂಡ್ಸ್, ಎಳ್ಳು ಪುಡಿ. ಮತ್ತು ಕಾಯಿ ಹಾಲಿಗೆ ಕಾಯಿ ಮತ್ತು ಒಂದೆರಡು ಏಲಕ್ಕಿನ ಹಾಕಿ ಅದನ್ನು ರುಬ್ಬಿಟ್ಕೋಬೇಕು. ಇಲ್ಲಿ ಬೆಲ್ಲನ ಮೊದಲು ಕರಗ್ಸೋಕೆ ಇಟ್ಬಿಟ್ಟು ಅದು ಕರಗಿದಾದಮೇಲೆ ನಂತರ ಅದಕ್ಕೆ ರುಬ್ಬಿರೋ ಅಂಥ ಕಾಯಿನ ಹಾಕ್ಕೊಂಡು ಒಂದೆರಡು ಕುದಿ ಕುದಿಸಿದ್ರೆ ಕಾಯಿ ಹಾಲು ರೆಡಿ ಆಗಿತ್ತು. ಇಲ್ಲಿ ನನ್ನ ತಂಗಿ ಬಂದು ಪಡವಲಕಾಯಿ ಕೂಟ್ ಮಾಡ್ತೀನಿ ಅಂತ ಅಂದ್ಲು. ಅದಕ್ಕೆ ಅವಳೇ ಪಡವಲಕಾಯಿ ಪಲ್ಯನ ಇಲ್ಲಿ ಸಿಹಿ ಪಲ್ಯನ ರೆಡಿ ಮಾಡ್ತಾಯಿದ್ದಾಳೆ. ಗಣೇಶನಿಗೆ ಇಷ್ಟವಾದಂಥ ಕಡುಬು ಕಾಯಿ ಹಾಲು ಅದನ್ನೇ ಬೆಳಗ್ಗೆ ಟೈಮ್ ಊಟ ಮಾಡಿಕೊಂಡು, ನನ್ನ ತಂಗಿದೊಂದು ಸೀರೆ ಇತ್ತು, ಅದಕ್ಕೆ ಫಾಲ್ಸ್ ಹಾಕಿ ಹಂಚೊಲ್ದು. ಮತ್ತು ಕುಂಬಳ ಸಸಿ ನೆಡೋಣ ಅಂತ ಹೋದ್ವಿ. ಅಲ್ಲಿಂದ ಬಂದು ದೇವಸ್ಥಾನಕ್ಕೆ ಹೋಗೋಣ ಅಂತ ಕರೆದ್ರೆ ನಮ್ಮ ಯಜಮಾನ್ರು ಬರಲಿಲ್ಲ, ಕೆಲಸ ಅಂದ್ಬಿಟ್ಟು. ಸೊ ನನ್ನ ಚಿಕ್ಕ ತಂಗಿ ರೆಡಿಯಾಗಿದ್ಲು, ಅವಳೇ ಹೋಗಿ ಬಂದಳು ದೇವಸ್ಥಾನಕ್ಕೆ. ಮಕ್ಕಳೆಲ್ಲ ಸೇರಿ ಒಂದು ಪುಟ್ಟ ಗಣೇಶನ ಮಾಡ್ತಾ ಕೂತಿದ್ರು. ಮತ್ತು ಹಂಗೆ ಸಂಜೆ ಆಯಿತು ಫ್ರೆಂಡ್ಸ್. ಸಂಜೆಗೆ ಏನು ಸ್ಪೆಷಲ್ ಅಂತ ಅಂದರೆ ವಡೆ ಮಾಡಿದ್ವಿ. ಮತ್ತು ವಡೆ ಮಾಡಿ ಊಟ ಮಾಡಿ ಮಲ್ಕೊಂಡ್ವಿ. ಮಾರನೇ ದಿನಕ್ಕೆ ಮಕ್ಕಳು ಸ್ಕೂಲ್ ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಬೆಳ ಬೆಳಿಗ್ಗೆನೇ ನಾನ್ ವೆಜ್ ಮಾಡಿದ್ವಿ. ನನ್ನ ಮಕ್ಕಳೆಲ್ಲ ಸ್ಕೂಲ್ಗೆ ಹೊರಟಿದ್ರು. ಮತ್ತು ಇವರು ನನ್ನ ತಂಗಿಯವರು ಕೂಡ ಊರಿಗೆ ಹೋಗೋಕ್ಕೆ ಊಟ ಎಲ್ಲನೂ ಮುಗಿಸಿ ಹೊರಟಿದ್ದಾರೆ. ಇದಾಗಿತ್ತು ಫ್ರೆಂಡ್ಸ್ ಇವ ನನ್ನ ಗೌರಿ ಗಣೇಶ ಮತ್ತು ವರ್ಷದೊಡ್ಕುವಿನ ಮಿನಿ vlog. ಎಲ್ಲ ನನ್ನ ವೀಡಿಯೋಸ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ ಅವರು ತಪ್ಪದೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಾದರೂ ಪ್ರಶ್ನೆ ಕೇಳಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you for watching.